ವೀಕ್ಷಕರೇ, ಕೃಷಿಕರಿಗೆ ಮತ್ತು ಕೃಷಿ ಆಸಕ್ತರಿಗೋಸ್ಕರವೇ ಇರುವ krushi three sixty channel ಅನ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಹೆಚ್ಚಿನ ಜನಕ್ಕೆ ಶೇರ್ ಮಾಡಿ. gladiolus ತನ್ನ ಬಣ್ಣ ಮತ್ತು ಆಕಾರದಿಂದಲೇ ಆಕರ್ಷಿಸುವಂತಹ ಹೂವು. ಮದುವೆ ಮತ್ತು ಇನ್ನಿತರ ಸಮಾರಂಭಗಳಲ್ಲಿ ಡೆಕೋರೇಷನ್ಗಳಿಗೋಸ್ಕರನೇ ಈ ಹೂವನ್ನ ಅತಿ ಹೆಚ್ಚಾಗಿ ಬಳಸೋದು. ಅದಲ್ಲದೆ ಹೂಗುಚ್ಛ ತಯಾರಿಸೋಕೆ ಮತ್ತು ಹೂದಾನಿಗಳಲ್ಲಿಡಲು ಕೂಡ ಇದನ್ನು ಉಪಯೋಗಿಸಲಾಗುತ್ತೆ. ಮಾರುಕಟ್ಟೆಯಲ್ಲಿ ವರ್ಷವಿಡೀ ಈ ಹೂವಿಗೆ ಬೇಡಿಕೆ ಇರುತ್ತೆ. ಈ ಹೂವನ್ನ ಬಯಲು ಪ್ರದೇಶದಲ್ಲಿ ಇಡೀ ಬೆಳೆಯಾಗಿ ಇಲ್ಲವೇ ತೋಟಗಾರಿಕೆ ಬೆಳೆಗಳ ನಡುವೆ ಇರುವ ಖಾಲಿ ಜಾಗದಲ್ಲೂ ಬೆಳಿಬಹುದು. ಈ ಹೂವು ತಂಪು ವಾತಾವರಣ ಇರುವ ಕಡೆ ಚೆನ್ನಾಗಿ ಬರುತ್ತೆ. ಸಾಮಾನ್ಯವಾಗಿ ಇದರ ನಾಟಿ ಜೂನ್ನಿಂದ ಪ್ರಾರಂಭವಾಗಿ ನವೆಂಬರ್ವರೆಗೆ ಮುಂದುವರಿಯುತ್ತೆ. ಇನ್ನು ತಳಿಗಳ ಆಯ್ಕೆ ಬಗ್ಗೆ ಹೇಳೋದಾದ್ರೆ, ಬೆಂಗಳೂರಿನ iihr ಸಂಸ್ಥೆ ಕೆಲವು ಉತ್ತಮ ತಳಿಗಳನ್ನ ಇದರಲ್ಲಿ ಅಭಿವೃದ್ಧಿಪಡಿಸಿದೆ. ಈ ತಳಿಗಳ ವಿಶೇಷತೆ ಅಂದ್ರೆ ಉತ್ತಮ ಇಳುವರಿ ಕೊಡೋದ್ರ ಜೊತೆಗೆ ಹೆಚ್ಚು ರೋಗನಿರೋಧಕ ಶಕ್ತಿಯನ್ನ ಹೊಂದಿವೆ. ಅದಲ್ಲದೆ ಹೆಚ್ಚು ದಿನಗಳ ಕಾಲ ಬಾಡದೇ ಇರುತ್ತವೆ. ಇನ್ನು ನೀವು ಕೊಟ್ಟಿಗೆ ಗೊಬ್ಬರ ಹಾಕಿ ಭೂಮಿಯನ್ನ ಹದ ಮಾಡಿಕೊಂಡ ಮೇಲೆ ಸುಮಾರು ಮೂರುವರೆಯಿಂದ ನಾಲ್ಕೂವರೆ ಸೆಂಟಿಮೀಟರ್ ಸುತ್ತಳತೆಯ ಗಡ್ಡೆಗಳನ್ನ ನಾಟಿ ಮಾಡಬೇಕು. ಅಂದಾಜು ನಿಮಗೆ ಎಕರೆಗೆ ಐವತ್ತು ಸಾವಿರದಷ್ಟು ಗಡ್ಡೆಗಳು ಬೇಕಾಗುತ್ತವೆ. ಇಲ್ಲಿ ರೈತರು ಸಾಮಾನ್ಯ ನಾಟಿ ಪದ್ಧತಿಗಿಂತ ಏರುಮಡಿ, ಪ್ಲಾಸ್ಟಿಕ್ ಹೊದಿಕೆ, ಡ್ರಿಪ್ನಂತಹ ಆಧುನಿಕ ಕ್ರಮಗಳನ್ನು ಅಳವಡಿಸಿಕೊಂಡ್ರೆ ಉತ್ತಮ. ಹೀಗೆ ಮಾಡೋದ್ರಿಂದ ನೀರು ಮತ್ತು ಗೊಬ್ಬರದ ಉಳಿತಾಯವಾಗೋದಲ್ಲದೆ ಕಳೆಗಳ ಹಾವಳಿ ತೀರಾ ಕಡಿಮೆ. ಅಲ್ಲದೆ ಹೂವಿನ ಗುಣಮಟ್ಟ ಮತ್ತು ಇಳುವರಿ ಕೂಡ ಹೆಚ್ಚುತ್ತೆ. ಇನ್ನು ರೈತರು ಇಡೀ ಜಮೀನಿಗೆ ಒಂದೇ ಸಾರಿ ಗಡ್ಡೆಗಳನ್ನು ನಾಟಿ ಮಾಡುವ ಬದಲು ಹಂತ ಹಂತವಾಗಿ ಮಾಡಿದ್ರೆ ಒಳ್ಳೆಯದು. ಇದರಿಂದ ನಿರಂತರವಾಗಿ ಹೂಗಳನ್ನು ಪಡೆಯಲು ಅನುಕೂಲವಾಗುತ್ತೆ. ಇನ್ನು ತಳಿಗಳಿಗೆ ಅನುಸಾರವಾಗಿ ನಾಟಿಯಾದ ಮೂರರಿಂದ ನಾಲ್ಕು ತಿಂಗಳ ನಂತರ ಹೂಗಳು ಕೊಯ್ಲಿಗೆ ಬರುತ್ತವೆ. ಎಕರೆಗೆ ವರ್ಷಕ್ಕೆ ಅಂದಾಜು ಒಂದು ಲಕ್ಷ ಹೂವಿನ ದೇಟುಗಳನ್ನು ಪಡೆಯಬಹುದು.
ಸಾಮಾನ್ಯವಾಗಿ ಹೂವನ್ನ ಸ್ಥಳೀಯ ಮಾರುಕಟ್ಟೆಗಳಲ್ಲಿ ಮಾರಾಟ ಮಾಡಲಾಗತ್ತೆ. ಕೆಲ ರೈತರು ಹೊರ ರಾಜ್ಯ ಮತ್ತು ಹೊರ ದೇಶಗಳಿಗೂ ರಫ್ತು ಮಾಡೋದನ್ನ ನೋಡಬಹುದು. ರಫ್ತು ಮಾಡೋದಾದ್ರೆ ಹೂವಿನ ತೆನೆಯ ಉದ್ದ ಮತ್ತು ಅದರಲ್ಲಿರುವ ಹೂವಿನ ಸಂಖ್ಯೆಯ ಆಧಾರದ ಮೇಲೆ ಗ್ರೇಡ್ ಮಾಡಬೇಕು. ಇನ್ನು ರೈತರ ಮತ್ತು ವ್ಯಾಪಾರಸ್ಥರ ಅನುಭವದ ಪ್ರಕಾರ ಮಾರುಕಟ್ಟೆಯಲ್ಲಿ ಬಿಳಿ ಬಣ್ಣದ ತಳಿಗೆ ಹೆಚ್ಚು ಬೇಡಿಕೆ ಇದೆ. ಹಾಗೆ ಹೂವಿನ ಬೆಲೆ ವರ್ಷಪೂರ್ತಿ ಒಂದೇ ಥರ ಇರೋದಿಲ್ಲ. ಹಬ್ಬ ಹರಿದಿನ ಮತ್ತು ಮದುವೆ ಸೀಸನ್ಗಳಲ್ಲಿ ಅತಿ ಹೆಚ್ಚಿನ ಬೆಲೆಗೆ ಮಾರಾಟವಾಗುತ್ತವೆ. ಸ್ಥಳೀಯ ಮಾರುಕಟ್ಟೆಯಲ್ಲಿ ಪ್ರತಿ ಹೂವಿನ ದಂಟಿಗೆ ಮೂರರಿಂದ ಆರು ರೂಪಾಯಿ ಬೆಲೆ ಸಿಕ್ಕರೂ ಎಕರೆಗೆ ಖರ್ಚು ತೆಗೆದು ವರ್ಷಕ್ಕೆ ಅಂದಾಜು ಎರಡು ಮೂರು ಲಕ್ಷ ಲಾಭ ಗಳಿಸೋಕೆ ಸಾಧ್ಯವಿದೆ. ಇದನ್ನ ಹಲವಾರು ರೈತರು ಈಗಾಗ್ಲೇ ಸಾಬೀತು ಮಾಡಿದ್ದಾರೆ ಕೂಡ.